Welcome back to our YouTube channel. So ಇವತ್ತೇನು ಮಾಡ್ತಾ ಇದೀವಮ್ಮ?
ಕಾಸರಗೋಡು ಮಸಾಲ ಚಕ್ಲಿ ಮಾಡ್ತಾ ಇದ್ದೀವಿ.
ಸೊ ಇದು ತುಂಬ ಜನ ಇನ್ಸ್ಟಾಗ್ರಾಮಲ್ಲೆಲ್ಲಾನು ಹಾಕ್ತಾ ಇದ್ದಾರೆ ರೀಲ್ಸು, ಸೊ ಟ್ರೈ ಮಾಡೋಣ ಅಂತ.
ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡಿ, ಖರ್ಜೂರ ತಗೊಂಡಿದ್ದೀನಿ. ಇದು ಹಣ್ಣಾಗಿರುತ್ತಲ್ವ ಅದು ಖರ್ಜೂರ. ಒಂದ್ ನಾಲ್ಕು ಚಕ್ಲಿ ತಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಒಂದ್ ಸ್ಪೂನು ಚಿಲ್ಲಿ ಪೌಡರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ ಜಾರ್ ತಗೊಂಡು ಇದಕ್ಕೆ ಒಂದ್ ಅರ್ಧ ಖರ್ಜೂರ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಈಗ ಇದಕ್ಕೇನೆ ನೋಡಿ ಹುಣಸೆಹಣ್ಣು ತಗೊಂಡಿದ್ದೀನಿ, ಚಿಕ್ಕದು ಒಂದು ಅರ್ಧ ನಿಂಬೆಹಣ್ಣಷ್ಟು. ಮತ್ತೆ ಇದಕ್ಕೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು, ಮತ್ತೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ನೋಡಿ ನಿಂಬೆಹಣ್ಣು ಒಂದು ಸ್ವಲ್ಪ ಹಚ್ಕೊಳ್ಳೋಣ. ಹುಣಸೆಹಣ್ಣು ಹಾಕಿದೀವಿ, ಬೇಕಾದ್ರೆ ನಿಂಬೆಹಣ್ಣು ಹಾಕೋಬೋದು, ಇಲ್ಲಾಂದ್ರೆ ಲೆಸ್ ಮಾಡ್ಬೋದು. ಒಂದ್ ಸ್ವಲ್ಪ ನಿಂಬೆಹಣ್ಣು ಹಾಕೊಳ್ಳೋಣ. ಒಂದ್ ಸ್ವಲ್ಪ ನೀರ್ ಹಾಕೊಂಡು ಪೇಸ್ಟ್ ತರ ರುಬ್ಕೊಂಬರೋಣ. ನೋಡಿ ಇಷ್ಟು ಪೇಸ್ಟ್ ತರ ರುಬ್ಕೋಬೇಕು. ಇದನ್ನ ಈ ಚಕ್ಲಿ ಮೇಲೆನೆ ಈ ತರ ಹಾಕೊಳ್ಳೋಣ. ನೋಡಿ ಕಾಸರಗೋಡು ಮಸಾಲ ಚಕ್ಲಿ ರೆಡಿ ಆಯ್ತು. ನೋಡಿ ಈ ತರ ಮಸಾಲೆ ಹಾಕೊಂಡು ಈ ತರ ಕ್ರಷ್ ಮಾಡಿ ಬೇಕಾದ್ರೆ ನೀವು ಹಾಕೋಬಹುದು.